ಅರ್ಥ ಆಯ್ತು ಗಣ, ನಿನಗ್ ನನಗೆ ಹೆಲ್ಪ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡು.
Don't ever try to change the past.
ಎರಡು ಟೈಮ್ ಲೈನ್ ಅವರು ಮಾತಾಡಕ್ಕೆ ಹೇಗೆ ಸಾಧ್ಯ?
ತುಂಬಾ ಚೆನ್ನಾಗಿತ್ತು, ನೋಡ್ಬೋದು, ಫ್ಯಾಮಿಲಿ ಮೂವಿ.
ತುಂಬಾ ಖುಷಿ ಆಗ್ತದೆ ನನ್ನ ನಾನು ಈ ತರ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡೋಕೆ. ಇಡೀ ಗಣ ಟೀಮ್ ನನಗೆ ಸಪೋರ್ಟ್ ಮಾಡಿದ್ದೆ. ಪಾರ್ಥು ಸರ್, ಹರಿಪ್ರಸಾದ್ ಸರ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಈ ತರ ಮೂವಿ ಮಾಡಕ್ ಸಾಧ್ಯ ಆಗಿರೋದು.
ಎಲ್ಲರೂ ನೋಡಲೇಬೇಕಾದಂಥ ಮೂವಿ. ನನ್ನ ಮಗ ಇದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ, ಅದು ನನಗೆ ತುಂಬ ಹೆಮ್ಮೆ ಕೊಡ್ತಾ ಇದೆ. ಆ, ಆ, ಗಣ ಟೀಮ್ ತುಂಬ ಚೆನ್ನಾಗಿದೆ.
ಸಿನಿಮಾ ಗಣ ಅಂತ ಆ, ಪ್ರಜ್ವಲ್ ದೇವರಾಜ್ನ ಮ್, ಒಂಥರ ನಮಗೆ ಪ್ರಜ್ವಲ್ ದೇವರಾಜ್ನ ನೋಡಿದರೆ ಅಕ್ಕಪಕ್ಕದಲ್ಲಿ ಇಲ್ಲೇ ಜೊತೆಗಿದ್ದಾರೆ ಅನ್ನೋ ಥರ ಫೀಲಿಂಗ್ಸ್ ಯಾವಾಗಲೂ ಅಷ್ಟೇ. ಯಾವುದು ಒಂದು ನೀವು ಟಿ ವಿಯಲ್ಲಿ ಮೂವಿ ಬರಬೇಕಂದ್ರೂ ಕುತ್ಕೊಂಡು ಫ್ಯಾಮಿಲಿ ಜೊತೆ ನೋಡ್ತಾರೆ. ಯಾಕಂದರೆ ಆ ಥರ ಒಂದೊಂದು ಸಿನಿಮಾನು ಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅನ್ನೋದಕ್ಕಿಂತ ಅವರ ಪ್ರಜ್ವಲ್ ದೇವರವರ ಆ್ಯಕ್ಟಿಂಗು ಎಷ್ಟು ಇಷ್ಟ ಆಯಿತು ಅಂತಂದರೆ ಅದು ಸಿನಿಮಾ ಥರ ಅನಿಸ್ತಾನೆ ಇರಲಿಲ್ಲ. ಒಂದೊಂದು ಅಷ್ಟು ಸೀನ್ ಬರಬೇಕಂದ್ರೂ ಒಂದೊಂದು ಸೀನು ಇಲ್ಲೇ ಪಕ್ಕದಲ್ಲೇ ನಡೀತಾ ಐತೆ, ಅಕ್ಕಪಕ್ಕದಲ್ಲೇ ಎಲ್ಲ ನಡೀತಾ ಐತೆ, ಇಲ್ಲೇನೋ ನಡೀತಾ ಐತೆ ಅವ್ರದ್ದು. ಆಮೇಲೆ ಹೀರೋಯಿನ್ ಆ್ಯಕ್ಟಿಂಗು ತುಂಬ ಖುಷಿ ಆಯ್ತು. ಆಮೇಲೆ ವೇದ ಮೇಡಮು, ಅವರ ಹೆಸರು ನನಗೆ ಗೊತ್ತಿಲ್ಲ, ವೇದ ಮೇಡಮ್ ಅನ್ಕೋತೀನಿ. ಅಮೇಝಿಂಗ್ ಅಂದರೆ ಆ ತಾಯಿ ಕ್ಯಾರೆಕ್ಟ್ರು ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ.
Very nice movie, and uh, I came from Andhra, but uh, really it is very fantastic because the story, everything is new, and uh, the, the acting is very nice, and songs songs are so so nice. Actually nowadays no this uh, this type of songs will be. Story is completely different, and uh, still last moment we have to wait what is happening like that. Really very nice movie.
ತುಂಬ ಚೆನ್ನಾಗಿ ಅನಿಸ್ತಿದೆ. ಎಲ್ಲರೂ ಗಣ ಸಿನಿಮಾನ ಬಂದು ನೋಡಿ, ಇವತ್ತಿಂದ ರಿಲೀಸ್ ಆಗಿದೆ. ಹಾಗೆ ಟೀಮ್ ಎಫರ್ಟ್ಸ್ ಹಾಕಿರೋದು ಮತ್ತು ಎಲ್ರದ್ದು ಎಫರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿ ತೆರೆ ಮೇಲೆ ಕಾಣ್ತಾ ಇದೆ. ಹಾಗೆ ವಿಷಲ್ಗಳೆಲ್ಲ ಬೀಳ್ತಿರುವಾಗ ತುಂಬ ಖುಷಿ ಆಗುತ್ತೆ ನಮ್ಮ ಮಾಡಿರೋ ಪರ್ಫಾರ್ಮೆನ್ಸ್ ಮೇಲೆ, ಸಾಂಗ್ಗಳಿಗೆ, ಫೈಟ್ಗಳಿಗೆ. ಬಂದು ನೋಡಿ, ಒಂದು ಫೀಲ್ ಗುಡ್ ಸಿನಿಮಾ. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಮರ್ಡರ್ ಮಿಸ್ಟ್ರಿ ಇದೆ. ಸೊ ನೀವು ಬಂದು ನೋಡಿ, ನಿಮಗೆ ಖಂಡಿತ ಸಿನಿಮಾ ಇಷ್ಟ ಆಗೇ ಆಗುತ್ತೆ.